ನಮಸ್ತೆ. ಇವತ್ತು ಎರಡನೇ ದಿನ ನಾವು Sinduwalli ತೋಟದಲ್ಲಿದ್ದೀವಿ. ಈ ಕೃಷಿಯಲ್ಲಿ ಜ್ಞಾನ ಅನ್ನೋದು ಹೇಗೆ ಅಂದರೆ, ಪ್ರತಿ ಒಬ್ಬರಿಂದ ಒಬ್ಬರಿಗೆ ನಮಗೆ ಅದು ಬರಬೇಕು. ಒಬ್ಬರಲ್ಲಿ ಇರೋದನ್ನ ತಗೊಳ್ಬೇಕು, ಯಾವುದನ್ನ ಬೇಕು ಅದನ್ನ ತಗೊಳ್ಳೋದು, ಯಾವುದನ್ನ ಬೇಡ ಅದನ್ನ ಬಿಟ್ಬಿಡೋದು ಅಷ್ಟೇ. ಅದಕ್ಕೆ ವಾದ ವಿವಾದ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತೆಲ್ಲ ಹೇಳಿದ್ರು. ನಿಮ್ಗೆ ಯಾವ್ದು ಬೇಕು ಅದನ್ನ ಹೀರ್ಕೊಳ್ಳೋದು, ಬೇಡದನ್ನ ಬಿಟ್ಬಿಡೋದು ಅಷ್ಟೇ. ನಮ್ಮ ತುಂಬ ಜನರಲ್ಲಿ ಒಂದು ನೈಸರ್ಗಿಕ ಕೃಷಿಕರಲ್ಲಿ ಒಂದು ದೊಡ್ಡ ಒಂದು ಸಮಸ್ಯೆ ಏನಪ್ಪ ಅಂತಂದರೆ, ಯಾವುದೋ ಒಂದು ಸಿಸ್ಟಮ್ನ ಅದು ಸರಿ ಇಲ್ಲ ಇದು ಸರಿ ಇಲ್ಲ, ಅದು ಹಾಗೆ ಇದು ಹೀಗೆ ಅನ್ನೋದನ್ನ ಮೊದಲು ನಾವು ಬಿಡಬೇಕು. ಸುಮಾರು ಒಂದು 2 ವರ್ಷದ ಹಿಂದೆ ದಾವಣಗೆರೆಯಲ್ಲಿ ಇಕ್ರಾ ಸಂಸ್ಥೆಯವರು ಮಹಾರಾಷ್ಟ್ರದಿಂದ ಶರ್ಮಾ ಅನ್ನೋರನ್ನ ಕರೆಸಿ ಒಂದು ಟ್ರೈನಿಂಗ್ ಕ್ಲಾಸ್ ಮಾಡಿದ್ರು. ಅಲ್ಲಿ ಆ ಟ್ರೈನಿಂಗ್ ಕ್ಲಾಸ್ನಲ್ಲಿ ಅವರು ತುಂಬ ಅನೇಕ ವಿಚಾರಗಳನ್ನ ಹೇಳಿದರು. ಅವರು ಹಿಂದಿಯಲ್ಲಿ ಹೇಳಿದ್ದು, ಕೊನೆಗೆಲ್ಲ ಕನ್ನಡಕ್ಕೆ ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಹೇಳಿದರು. ಆ ಕ್ಲಾಸ್ಗೆ ನಾನು KC Venkatesh ಅವರು ಹೋಗಿದ್ದು. ಭಾಳ ಅದ್ಭುತವಾದ ಕ್ಲಾಸ್ ಇತ್ತು. ನಮ್ಗೆ ಯಾವ್ದು ಬೇಕು ಅದನ್ನು ತಗೊಳ್ಬೇಕು. ನಾವು ಅದನ್ನ ತಗೊಂಡು ಮೊದಲು ನಾವು ಪ್ರಯೋಗ ಮಾಡಿದ್ದೇನಪ್ಪ ಅಂದರೆ, ಇಂಡುವಾಳ ಗ್ರಾಮದಲ್ಲಿ ನಾವು ಅದನ್ನ ಪ್ರಯೋಗ ಮಾಡಿದ್ವು. ಈಗ ನೀವು ಮೊನ್ನೆ ಬದುಕಿನ ಬುತ್ತಿ ಚಾನಲಲ್ಲಿ ನೋಡಿರ್ತೀರಿ, ಅದನ್ನ ಇಂಡುವಾಳ ಗ್ರಾಮದಲ್ಲಿ ಮಾಡಿದ್ದು. ಅವರು ಶರ್ಮಾ ಅವ್ರದ್ದು ಏನು ಮೆಥಡಪ್ಪ ಅಂತ ಹೇಳಿದ್ರೆ, ನಿಮ್ಮ ಜಮೀನಿನಲ್ಲಿ ಯಾವ ಕಡೆಗೆ ಇಳಿಜಾರಿದೆ ಅದಕ್ಕೆ ಅಡ್ಡವಾಗಿ ನೀವೊಂದು ಟ್ರೆಂಚ್ ಹೊಡ್ಕೊಳ್ಳಿ ಅಂತ. ಈ ಥರ ಒಂದು ಟ್ರೆಂಚ್ ಹೊಡ್ಕೊಳ್ಬೇಕು. ಅದನ್ನೇ ನಾವೀಗ ಇಲ್ಲಿ ಈಗಾಗಲೇ ನಾವು ಇಂಡುವಾಳದಲ್ಲಿ ಈ ಥರ ಒಂದು ಪ್ರಯೋಗ ಮಾಡಿದ್ದೀವಿ. ಈ ಥರ ಒಂದು ಟ್ರೆಂಚನ್ನು ತೆಗಿಬೇಕು. ನಮ್ಮ ಹೊಲದಿಂದ ಕೆಳಭಾಗದಲ್ಲಿ ತೆಗೆದು ಅದನ್ನು ಮೇಲ್ಭಾಗಕ್ಕೆ ಹಾಕ್ಕೊಳ್ಬೇಕು. ಆಮೇಲೆ ಅದೇ ರೀತಿ ಇಲ್ಲಿ ಈ ಲೆಫ್ಟ್ ಸೈಡಲ್ಲೂ ಈ ಭಾಗದಲ್ಲೂ ನಾವು ಹೀಗೆ ತೆಗೆದಿದ್ದೀವಿ. ಇಲ್ಲಿ ನಮಗೆ ತಿರುಗಾಡೋಕ್ಕೆ ಮಧ್ಯದಲ್ಲಿ ಒಂದು ದಾರಿ ಇರುತ್ತೆ. ನಮ್ಮ ತೋಟದಲ್ಲಿ ಯಾವಾಗಲೂ ಅಷ್ಟೇ ನಾವು ದಾರಿಗೆ ಭಾಳ ಪ್ರಾಮುಖ್ಯತೆ ಕೊಡಬೇಕು. ನಮ್ಮ ಪ್ರಶಾಂತ್ ಜಯರಾಮ್ ಅವರು ಹೇಳ್ದಂಗೆ ದಾರಿಗೆ ಭಾಳ ಪ್ರಾಮುಖ್ಯತೆ ಕೊಡಬೇಕು. ಈಗ ಮಧ್ಯದಲ್ಲಿ ಒಂದು ದಾರಿ ಈ ಥರ ಮಾಡ್ಕೊಂಡಿದ್ದೀವಿ. ಮತ್ತೆ ಆ ಬೇಲಿ ಪಕ್ಕದಲ್ಲೂ ಒಂದು ದಾರಿ ಬರುತ್ತೆ, ಮತ್ತೆ ಆ ಕಡೆ ಬೇಲಿ ಪಕ್ಕದಲ್ಲೂ ಒಂದು ದಾರಿ ಬರುತ್ತೆ. ತುಂಬಾ ಜನ ಕೇಳ್ಬೋದು, ಜಮೀನೆಲ್ಲ ದಾರಿ ಆದ್ರೆ ಮುಂದೆ ಏನು ಅಂತ. ದಾರಿಗೆ ನಾವು ಮೊದಲು ಮಾನ್ಯತೆ ಕೊಡಬೇಕು. ಹೀಗೆ ನಾವೇನು ಮಾಡೋದು, ಇದೇ ಡ್ರೈನೇಜನ್ನು ತಗೊಂಡು ಇಲ್ಲಿ ಈ ಥರ ಮಾಡಿದ್ದೀವಿ. ಅಲ್ಲಿ ಶರ್ಮಾಜಿ ಭಾಳ ಚೆನ್ನಾಗಿ ಹೇಳಿದ್ರು, ಏನು ಮಾಡ್ಬೇಕಂದ್ರೆ ನೀವು ನಿಮ್ಮ ಜಮೀನಿನ ವಾಟದ ಪ್ರಕಾರ ನೋಡ್ಕೊಳ್ಬೇಕು. ವಾಟ ಎಷ್ಟಿದೆ, ಇಷ್ಟು ಅಡಿಗೆ ಇಷ್ಟು ಅಡಿಗೆ ಅಂತೇನಿಲ್ಲ. ನಿಮ್ಮ ಜಮೀನಿನಲ್ಲಿ ತುಂಬ ವಾಟ ಇದ್ರೆ ನೀವು ಒಂದು 100 ಅಡಿಗೆ ಒಂದೊಂದು ಟ್ರೆಂಚನ್ನು ಹೊಡ್ಕೊಳ್ಬೋದು. ಅದು ಒಂಥರ ಬಸ್ಸಿಗಾಲುವೆ ಥರ ಕೆಲಸ ಮಾಡುತ್ತೆ. ಮತ್ತೆ ಭೂಮಿಗೆ ಏನಾಗುತ್ತೆ ಅಂತಂದ್ರೆ, ನೀರು ಹರಿದು ಬಂದಾಗ ಅದನ್ನ ಇಂಗು ಗುಂಡಿ ಥರ, ನಾವು ಮಾಡ್ಕೊಳ್ಬೋದು. ಮತ್ತೆ ಎರಡನೇದು ಒಂದು ತಡೆ, ಒಂದು ಮಳೆ ಗಿಳೆ ಬಂದಾಗ ಒಂದು ಬದುಗಳು ಹಾಕೊಳ್ಳೋದಿರ್ತಲ್ಲ. ನಮ್ಮ ನಾರಾಯಣ ರೆಡ್ಡಿ ಅವರು ಹೇಳ್ತಾ ಇದ್ರು, ಜಮೀನಿನಲ್ಲಿ ಬದುಗಳಿರ್ಬೇಕು. ಈಗ ಜಮೀನಿನಲ್ಲಿ ಬದುಗಳಿದ್ರೆ ಕೆಲವರು ಹೇಳ್ತಾರೆ ಬದುಗಳಿಂದ ನಮಗೆ ಜಮೀನು ಲಾಸು ಅಂತ ಹೇಳ್ತಾರೆ. ತುಂಬಾ ಜನ ಹೇಳೋದಾಗೇನೆ, ಬದು ಹಾಕೋದ್ರಿಂದ ಜಮೀನು ನಮಗೆ ನಷ್ಟ ಆಗ್ತದೆ ಅಂತ ಹೇಳ್ತಾರೆ. ಅದನ್ನ ನಾನು ನಿಮಗೆ ಮುಂದೆ ಎಕ್ಸಾಂಪಲ್ ಮಾಡಿ ತೋರಿಸ್ತೇನೆ. ಹೀಗೆ ಮಧ್ಯದಲ್ಲಿ ನಾವೊಂದು ರಸ್ತೆಯನ್ನ ಬಿಟ್ಕೊಂಡಿದ್ದೀವಿ. ಹಾಗೆ ಅಲ್ಲಿ ಬೇಲಿ ಪಕ್ಕದಲ್ಲಿ ಆ ಕಡೆನೂ ಇದೆ. ಇದು ಸುಮಾರು ಒಂದು 200 ಅಡಿ ಅಗಲ ಇದೆ. 200 ಅಡಿ ಮುಂದೆ ಅಲ್ಲಿ ಆರಂಭದಲ್ಲಿ ಗೇಟ್ ಪಕ್ಕದಲ್ಲಿ 200 ಅಡಿ ಇದೆ, ಮೇಲೆ ಹೋದಂಗೆ ಅದು 250 ಅಡಿ ಬರ್ತದೆ. ಭೂಮಿಯ ಆಕಾರ ಆ ಥರ ಇದೆ. ಅದಕ್ಕೆ ನಾವೇನು ಮಾಡಿದ್ವಿ, ಸೆಂಟರ್ ಪಾಯಿಂಟಲ್ಲಿ ಒಂದು ರಸ್ತೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಸೆಂಟರ್ ಪಾಯಿಂಟಲ್ಲಿ ರಸ್ತೆ. ಇಲ್ಲಿ ನಿಮಗೆ ತೆಂಗಿನ ಗಿಡ ಎಲ್ಲ ಹಾಕಿದ ಮೇಲೆ ನಾನು ಅದನ್ನ ತೋರಿಸ್ಕೊಡ್ತೀನಿ. ಆಮೇಲೆ ಬೇಲಿ ಪಕ್ಕದಲ್ಲೂ ಆ ಕಡೆಯೂ ದಾರಿ ಬಿಟ್ಟಿದ್ದೀವಿ, ಇಲ್ಲೂ ದಾರಿ ಬಿಟ್ಟಿದ್ದೀವಿ. ಮತ್ತೆ ಆಮೇಲೆ ಒಂದು ಇದು ಒಂದು 600 ಅಡಿ ಉದ್ದ ಇದೆ ನಮ್ಮ ಜಮೀನು. ಇದು ಟೋಟಲ್ ಒಂದು 600 ಅಡಿ ಉದ್ದ ಇದೆ. ಅದಕ್ಕೆ ನಾವೇನು ಮಾಡಿದ್ವಿ, ಒಂದು 4 ಭಾಗವಾಗಿ ಮಾಡ್ಕೊಂಡಿದ್ದೀವಿ. ಒಂದು ಅಂದಾಜು ಒಂದು 150 150 ಅಡಿಯಲ್ಲಿ ಒಂದೊಂದು ಹೊಲಗಳನ್ನು ಮಾಡ್ಕೊಂಡಿದ್ದೀವಿ. ಬದುಗಳನ್ನು ಹಾಕಿ ಒಂದು ಹೊಲ ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಜನರು ಹೇಳ್ತಾರೆ, ತುಂಬ ಜನ, ಬದು ನಿರ್ಮಾಣ ಮಾಡಿದಾಗ ನಮ್ಮ ಜಮೀನು ವೇಸ್ಟ್ ಆಗ್ತದೆ ಅಂತ. ಈಗ ನಮ್ಮ ಜಮೀನು ಬದು ವೇಸ್ಟ್ ಆಗ್ತದೆ ಅಂತ ಕೆಲವರು ಹೇಳೋರಿಗೆ ಉದಾಹರಣೆಗೆ ನೋಡಿ, ನಮ್ಮ ನಾರಾಯಣ ರೆಡ್ಡಿ ಅವರು ಬಹಳ ಒಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತಿದ್ರು. ಈಗ ನಮ್ಮ ಬದು ಇಲ್ಲಿ ನೆಲದಲ್ಲಿ ನಮ್ಗೆ ಇಲ್ಲೊಂದು 4 ಅಡಿ ಬರ್ತಾ ಇದು. ನಾವು ಹೇಳ್ತೀವಿ ಇಲ್ಲಿ ನಮಗೆ 4 ಅಡಿ ಜಮೀನು ವೇಸ್ಟ್ ಆಯಿತು ಅಂತ ಹೇಳ್ತೀವಿ. ಆದ್ರೆ ನಮ್ಗೆ ಏನಾಗ್ತದೆ, ಇದ್ರ ಪಕ್ಕದಲ್ಲಿ ನೋಡಿ, ಈಗ ಪಕ್ಕದಲ್ಲಿ ನಮಗೆ ಈ ತರ ಒಂದು 3 ಅಡಿ ಇಲ್ಲಿ ಜಾಗ ಸಿಗುತ್ತೆ. ಮತ್ತೆ ಈ ಕಡೆ ಸೈಡ್ನಲ್ಲಿ ನಮ್ಗೆ ಒಂದು 5 ಅಡಿ ಜಾಗ ಸಿಗುತ್ತೆ, 8 ಅಡಿ ಜಾಗ ಸಿಗುತ್ತೆ. ಅದ್ರ ಮೇಲ್ಗಡೆ ನಮಗೆ 1 ಅಡಿ ಜಾಗ ಸಿಗುತ್ತೆ. ನಾವೊಂದು ಬದುವನ್ನು ನಿರ್ಮಾಣ ಮಾಡ್ಕೊಂಡಾಗ ನಮಗೆ ಒಂದು 4 ಅಡಿ ಜಾಗ ಹೋಯ್ತು ಅಂತ ನಾವು ವೇಸ್ಟ್ ಅಂತ ತಿಳ್ಕೊಂಡ್ರು ನಮಗೆ ಸರಿಯಾಗಿ ಲೆಕ್ಕ ಹಾಕಿದ್ರೆ ನಮಗೊಂದು ಡಬ್ಬಲ್ ಜಮೀನು ನಮಗೆ ಎಕ್ಸ್ಟ್ರಾ ಸಿಗ್ತದೆ. ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಈಗ ನಮಗೆ ಮಧ್ಯದಲ್ಲಿ 4 ಅಡಿ ವೇಸ್ಟ್ ಆಗ್ತದೆ ಅಂತ ಹೇಳಿದ್ರೆ ಅದರ ಪಕ್ಕದಲ್ಲಿ ಬರುವಂಥ ಜಾಗ ನಮ್ಗೆ ಅದು ಎಕ್ಸ್ಟ್ರಾನೇ. ಬದುವಿಂದ ಜಮೀನು ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗ್ತದೆ. ಆಮೇಲೆ ನೀರಿನ ಇಂಗು ಗುಂಡಿ ಥರ ಮಾಡಿಕೊಂಡಂಗೂ ಆಯಿತು. ಆಮೇಲೆ ಎರಡನೇ ಆಗ್ತದೆ, ಜಮೀನು ನಮ್ದು ಏನಾಗ್ತದೆ, ಮಣ್ಣು ಹರಿದು ಹೋಗೋಕ್ಕೆ ಚಾನ್ಸ್ ಇಲ್ಲ. ಹಾಗೆ ನೋಡಿ ಇಲ್ಲಿ ಇದು ಎರಡನೇ ಭಾಗ. ನಾವು ಇಲ್ಲಿ ಒಂದು ಚರಂಡಿಯನ್ನ ಹೀಗೆ ಇಲ್ಲಿ ತಗೊಂಡಿದ್ದೀವಿ. ಹೀಗೆ ಇಲ್ಲಿ ಮಧ್ಯದಲ್ಲಿ ಒಂದು ನಮ್ದು ಏನಾದರೂ ನೀರಿಗೆ ಹಾಯಿಸ್ಬೇಕು, ತಿರುಗಾಡಬೇಕು ಅಂದಾಗ ನಾವು ಈ ಜಾಗವನ್ನ ಹೀಗೆ ಇಲ್ಲಿ ಬಳಸ್ಕೊಳ್ಬೋದು. ಈಗೆಲ್ಲ ಇದನ್ನೆಲ್ಲ ಈಗ ರೋಟೋವೇಟರ್ ಹೊಡೆದಿದ್ದೀವಿ. ರೋಟೋವೇಟರ್ ಎಲ್ಲ ರೆಡಿಯಾಗಿದೆ. ಕಲ್ಲು ಬೇಕಾದಷ್ಟು ಕಲ್ಲಿದೆ. ಈಗ ಕಲ್ಲು ಆಯೋ ಕೆಲಸದವರೆಲ್ಲ ಕಲ್ಲು ಆಯ್ತಾ ಇದ್ದಾರೆ. ಆಯ್ದು ಅದನ್ನೆಲ್ಲ ಟ್ಯಾಕ್ಟ್ರಿಗೆ ತುಂಬಿಸಿ ಅದನ್ನ ಎಲ್ಲೆಲ್ಲಿ ಸಾಗಿಸ್ಬೇಕು ಅಲ್ಲಿ ಅಲ್ಲಿಗೆ ಸಾಗಿಸ್ಕೊಳ್ತೀವಿ. ಹಾಗೆ ಇದು ರಸ್ತೆಯನ್ನು ಅದಕ್ಕೆ ಬಿಟ್ಕೊಂಡಿದ್ದೀವಿ. ಇದು ರೋಟೋವೇಟರ್ ಎಲ್ಲ ಹೊಡೆದು ಇದು ಎಲ್ಲ ಲೆವೆಲ್ ಆಗಿದೆ. ಈಗ ನೆಕ್ಸ್ಟ್ ಇನ್ನು ಇಲ್ಲಿ ಬಿತ್ತನೆಗೆ ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಈಗೆಲ್ಲ ಎಲ್ಲ ಮಣ್ಣೆಲ್ಲ ನೀವು ನಿನ್ನೆ ನೋಡುವಾಗ ಹೇಗಿತ್ತು, ನಿನ್ನೆ ನೋಡೋದಕ್ಕೂ ಇವಾಗ ನೋಡೋದಕ್ಕೂ ಒಂದು ಇಲ್ಲಿ ಒಂದು ಬದಲಾವಣೆ ಇದೆ. ಒಂದು 200-250 ಅಡಿ ಅಗಲದ 600 ಅಡಿ ಉದ್ದದ ಈ ಒಂದು 3 ಎಕರೆ ಜಮೀನಲ್ಲಿ ನಾವು 4 ಬದುಗಳನ್ನು ಹಾಕೊಂಡಿದ್ದೀವಿ. 4 ಬದು ಅಂದರೆ 4 ಭಾಗ ಆಗ್ತದೆ. ಬದುಗಳು ಎಷ್ಟು ಬರ್ತವೆ? 3 ಬದುಗಳು ಬರ್ತವೆ. ಹೀಗೆ ಈ ಜಮೀನನ್ನು ನಾವು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಜನರಿಗೆ ಹೇಳೋದಾದರೆ, ಒಂದು ಎಕ್ಸಾಂಪಲ್ ಹೇಳೋದಂದರೆ, ಈ ರೀತಿ ನಮಗೆ ಒಂದು 4 ಅಡಿ ಜಾಗದಲ್ಲಿ ನಾವು ಬದುವನ್ನು ಹಾಕೊಂಡಾಗ ನೋಡಿ, ನಮಗೆ ಈ ಮೆಜರ್ಮೆಂಟು ಇಲ್ಲಿ 3 ಅಡಿ ಸಿಗ್ತದೆ. ಇಲ್ಲಿ 3 ಅಡಿ ಹೀಗೆ ಸಿಗ್ತದೆ. ಮತ್ತು ಆ ಕಡೆ ಭಾಗದಲ್ಲಿ ನಮಗೆ 3 ಅಡಿ ಸಿಗ್ತದೆ. ಇಲ್ಲಿ ಮೇಲ್ಗಡೆ ನಮ್ಗೆ ಏನಾಗುತ್ತೆ, 2 ಅಡಿ ಜಾಗ ಸಿಗ್ತದೆ. ನಮ್ಮದು ಕೆಳಗಡೆ ನೆಲದಲ್ಲಿ 4 ಅಡಿ ವೇಸ್ಟ್ ಆಗಿದ್ರು ಇಲ್ಲಿಂದ ಒಂದು 3 3 ಒಂದು 6, ಮೇಲೆ ಒಂದು 2, ನಮಗೆ ಒಂದು 10 ಅಡಿ ಜಾಗ ಸಿಗ್ತದೆ. ಬದು ಹಾಕೋದ್ರಿಂದ ಏನು ನಿಮಗೇನು ಜಮೀನು ಕಡಿಮೆ ಆಗ್ಬಿಡೋದಿಲ್ಲ. ಮತ್ತು ನಮ್ಮ ಇವತ್ತು ಕರ್ನಾಟಕದಲ್ಲಿ ಜನ ತಮ್ಮ ಬದುಗಳಲ್ಲೇ ಮರಗಳನ್ನ ನಟ್ಕೊಂಡಿದ್ರು ನಮಗೊಂದು 5 ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಆಗ್ತದೆ. ಬರೀ ನಿಮ್ಮ ಹೊಲ ಪೂರ್ತಿ ನೀವು ಮರ ಹಾಕ್ಬೇಕು ಅಂತೇನಿಲ್ಲ, ಬದುಗಳಲ್ಲಿ ಮರ ಹಾಕೊಂಡ್ರು ಸಾಕು, ನಿಮಗೆ ಮರದಿಂದ ಮುಂದೆ ಫ್ಯೂಚರ್ಗೆ ತುಂಬ ಅನುಕೂಲ ಆಗ್ತದೆ. ವಾತಾವರಣ ಶುದ್ಧ ಆಗ್ತದೆ. ನೋಡಿ, ಇಲ್ಲೆಲ್ಲ ಜಮೀನಲ್ಲಿ ಬರೀ ಕಲ್ಲೇ. ನೋಡಿ ಯಾವ ರೀತಿ ಇದೆ ಕಲ್ಲು. ಈ ಕಲ್ಲು ಭೂಮಿ ಕೃಷಿಗೆ ಬಹಳ ಯೋಗ್ಯವಾದ ಭೂಮಿ ಇದು. ಕಲ್ಲು ಇದೆ ಅಂತ ನಾವು ಚಿಂತೆ ಮಾಡೋದು, ಕಲ್ಲು ಭೂಮಿ ಕೃಷಿಗೆ ಬಹಳ ಯೋಗ್ಯ. ಅದು ಏನಪ್ಪಾ ಅಂದ್ರೆ ಗುಂಡಿ ತೆಗೆದು ಗಿಡ ನೆಡೋವರೆಗೂ ಸ್ವಲ್ಪ ಕಷ್ಟ ಅಷ್ಟೇ. ಗಿಡ ನಟ್ಟು ಅದೊಂದು 6 ತಿಂಗಳು ಗಿಡ ಸೆಟ್ ಆಯ್ತು ಅಂದ್ರೆ ಇನ್ನು ಆ ಗಿಡಕ್ಕೆ ನಾವು ನೀರು ಜಾಸ್ತಿ ಕೊಡ್ಬೇಕು ಅಂತ ಏನಿಲ್ಲ, ಗೊಬ್ಬರ ಜಾಸ್ತಿ ಕೊಡ್ಬೇಕು ಅಂತ ಏನಿಲ್ಲ. ಆದ್ರೆ ಕಲ್ಲು ಭೂಮಿ ಕೃಷಿಗೆ ಬಹಳ ಯೋಗ್ಯ. ಮತ್ತೆ ಸಾಮಯ ಈ ಕಲ್ಲುಗಳನ್ನ ನಾವು ಬೇಕಾದ್ರೆ ಒಂದ್ಸಲ ಆಯಿಸ್ಬೋದು. ಆಯಿಸಿ ಒಂದ್ ಕಡೆ ಅದನ್ನ ಸ್ಟಾಕ್ ಮಾಡಿ ಇಡ್ಬೋದು. ನಮಗೆ ಇಲ್ಲಿ ಸ್ವಲ್ಪ ಕರೆಂಟು ಏರುಪೇರು ಆಗಿದ್ದರಿಂದ ನಾವೇನು ಮಾಡಿದೀವಿ, ಇಲ್ಲಿ ಡ್ರಮ್ಗಳನ್ನು ತಂದು ಇಟ್ಕೊಂಡಿದ್ದೀವಿ. ಡ್ರಮ್ಗಳನ್ನ ತಂದು ಇಟ್ಕೊಂಡು ಅದು ನೀರೆಲ್ಲ ತುಂಬಿಸಿ, ಕೆಲವೊಮ್ಮೆ ಬೇಸಿಗೆಯಲ್ಲಿ ಕರೆಂಟ್ ಯಾವಾಗ ಇರ್ತದೆ ಯಾವಾಗ ಹೋಗ್ತದೆ ಹೇಳೋಕ್ಕಾಗಲ್ಲ. ಈ ರೀತಿ ಡ್ರಮ್ಗಳಲ್ಲಿ ನೀರು ತುಂಬಿಸಿಟ್ಕೊಂಡಿದ್ದೀವಿ. ಆಮೇಲೆ ಈ ಬಿಂದಿಗಳೆಲ್ಲ ನೀರು ತುಂಬಿಸಿಟ್ಕೊಂಡಿದ್ದೀವಿ. ತುಂಬಿಸಿಟ್ಕೊಂಡು ಕರೆಂಟ್ ಇಲ್ಲದೆ ಇದ್ದಾಗ ನಾವು ಈ ನೀರನ್ನು ಬಳಸ್ಕೋಬೋದು. ಯಾಕೆಂದರೆ ನಾವು ಕೆಲಸಗಾರನ ಒಂದು 20, 30, 40, 50 ಜನ ಕೆಲಸಗಾರನ ಕರ್ಕೊಂಡು ಬಂದುಬಿಟ್ಟು ಕರೆಂಟ್ ಇಲ್ಲ ಅಂದಾಗ ನಮ್ಮ ಕೆಲಸ ನಿಲ್ಲಬಾರ್ದು. ಅದಕ್ಕೆ ಇವಾಗ ನಮ್ದು ಇಲ್ಲಿ ಬೇಲಿಯ ಶುದ್ಧ ಮಾಡೋ ಕೆಲಸ ನಡೀತಾ ಇದೆ. ಆಗ ಅಲ್ಲಿಗೆ ನಾವೆಲ್ಲ ಸ್ವಲ್ಪ ಅಗದು ಅದನ್ನೆಲ್ಲ pipe line, drip line, pipe line ಮಾಡಬೇಕು. ಆ ಡ್ರಿಪ್ ಪೈಪ್ ಲೈನ್ನ ನಾವು ಯಾವುದು JCB ಇಟಾಚಿಯಲ್ಲಿ ತೆಗೆಯೋದಿಲ್ಲ, ನಾವು ಕೈಯಲ್ಲೇ ತೆಗೆದು ಜಮೀನು ಸುತ್ತ ನಾವು ಡ್ರಿಪ್ ಪೈಪನ್ನು ನಾವು ಜಮೀನು ಸುತ್ತಾನೆ ಮಾಡ್ಕೊಳ್ಳೋದು. ಅದು ಏನಂದರೆ ನೆಲದಿಂದ ಒಂದು ಅರ್ಧ ಅಡಿಯಿಂದ 1 ಅಡಿ ಆಳ ತೆಗಿತೀವಿ ಅಷ್ಟೇ. ಅಲ್ಲಿ ಅಷ್ಟರಲ್ಲೇ ಪೈಪ್ ಇರಬೇಕು. ನಮ್ಗೇನಾದ್ರು ಪೈಪು ಡ್ಯಾಮೇಜ್ ಆಯಿತು ಅಂದರೆ ನಮ್ಗೆ ಅಲ್ಲೇ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೂ ಅನುಕೂಲ ಆಗ್ತದೆ. ಅದೇ 2 ಅಡಿ 3 ಅಡಿ ಕೆಳಗಡೆ ಹೂತ್ಬಿಟ್ರೆ ಆಮೇಲೆ ಲೀಕ್ ಆದರೆ ಅದನ್ನ ತೆಗೆಯೋದು, ಅದನ್ನ ಜೋಡಿಸೋದೆಲ್ಲ ತುಂಬ ಕಷ್ಟ ಆಗ್ತದೆ. ಅದರಿಂದ ನಾವೇನು ಮಾಡ್ತೀವಿ, ಬಾರ್ಡ್ರಲ್ಲಿ ಇಲ್ಲಿಗೆ ಜಟ್ರೋಪ ಬರ್ತದೆ, ಇಲ್ಲಿಗೆ ಬೇಲಿಗೆ, ಬೇಲಿಂದ 4 ಅಡಿಗೆ SBM ಬರ್ತದೆ. ಅದರ ಮಧ್ಯದಲ್ಲಿ ಇದು ಡ್ರಿಪ್ ಲೈನ್ ಬರೋದ್ರಿಂದ ನಮ್ಮ ಪೈಪಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಗಾಡಿ ಹತ್ತೋದಿಲ್ಲ ಮತ್ತು ಯಾವುದೇ ಸಮಸ್ಯೆ ಆಗೋದಿಲ್ಲ. ಹಾಗೆ ಗೋಶಾಲೆಯಿಂದ ನಾವು ಏನಾದರೂ ಒಂದು ಜಮೀನಲ್ಲಿ ಕೆಲಸ ಮಾಡಬೇಕು ಅಂದಾಗ ನಾವು ಗಿಡಗಳು ನೆಡಲಿಕ್ಕೆ ವರ್ಮಿಂಗ್ ಕಾಂಪೋಸ್ಟನ್ನು ಬಳಸ್ತೀವಿ. ಈ ವರ್ಮಿಂಗ್ ಕಾಂಪೋಸ್ಟನ್ನು ನಾವು ಈ ರೀತಿ ಚೀಲದಲ್ಲಿ ತುಂಬಿಸಿಟ್ಕೊಳ್ತೀವಿ. ಯಾಕೆಂದರೆ ಚೀಲದಲ್ಲಿ ತುಂಬಿಸಿಟ್ಕೊಂಡ್ರೆ ಒಂದೇನಾಗ್ತದೆ, ನಮಗೆ ಸ್ವಲ್ಪ ಸುಲಭ. ಆಗಾಗ ಅದನ್ನು ಗಾಡಿಯಿಂದ ಗಾಡಿಗೆ ತೆಗೆಯುವಾಗ ತುಂಬಿಸೋ ಅವಶ್ಯಕತೆ ಇರಲ್ಲ. ಚೀಲಕ್ಕೆ ಒಂದ್ಸಲ ತುಂಬಿಸಿಟ್ಕೊಂಡ್ಬಿಟ್ರೆ ಅಲ್ಲಿ ಸ್ಟಾಕ್ ಇಟ್ಕೊಳ್ತೀವಿ, ಅದನ್ನ ಗಾಡಿಗೆ ತೆಗೆದು ಹಾಕೋಕ್ಕೂ ಅನುಕೂಲ. ಮತ್ತು ಈ ರೀತಿ ತಂದು ಇಲ್ಲಿ ಇಟ್ಕೊಂಡಾಗ ಏನಂತೆ, ಇದ್ರ ಮೇಲೆ ಬಿಸಿಲು ಬೀಳದೇ ಇರೋದ್ರಿಂದ ಈ ಗೊಬ್ಬರದಲ್ಲಿ ಸತ್ವ ಹಾಗೆ ಇರ್ತದೆ. ಅದ್ರ ಮೇಲೆ ನಾವು ಈ ರೀತಿ ಪ್ಲಾಸ್ಟಿಕ್ ಕವರನ್ನು ಹೀಗೆ ಮುಚ್ಚಿ ಇಡ್ತೇವೆ. ಇದ್ರ ಮೇಲೆ ನಾವು ಪ್ಲಾಸ್ಟಿಕ್ ಕವರನ್ನ ಈ ಥರ ಮುಚ್ಚಿಡ್ತೇವೆ. ಮಳೆಯಿಂದ ಮತ್ತು ಬಿಸಿಲಿನಿಂದ ರಕ್ಷಣೆ ಮಾಡೋಕ್ಕಾಗಿ ಇದನ್ನ ಮುಚ್ಚಿಡ್ತೇವೆ. ಇದು ಈ ಥರ ಮೂಟೆಲ್ಲ ಇಟ್ಕೊಂಡ್ರೆ ನಮ್ಗೆ ಏನಾಗ್ತದೆ, ನಮಗೆ ಯಾವ ಜಾಗದಲ್ಲಿ ಗಿಡ ನೆಡಬೇಕು ಆ ಜಾಗಕ್ಕೆ ನಾವು ಇದನ್ನ ಹೊತ್ಕೊಂಡು ಹೋಗೋಕ್ಕೂ ಭಾಳ ಸುಲಭ ಆಗ್ತದೆ. ಇದನ್ನ ನೆಲದಲ್ಲಿ ನಾವು ಸುರಿದ್ರೆ ಅದೇನಾಗ್ತದೆ, ಅಲ್ಲೂ ಅದು ಬಿಸಿಲಿಂದ ಅದು ಸತ್ವವನ್ನು ಕಳ್ಕೊಳ್ತದೆ. ಅದರಿಂದ ನಾವೇನು ಮಾಡ್ತೀವಿ, ಚೀಲದಲ್ಲೇ ಇಡ್ತೀವಿ. ಚೀಲದಲ್ಲೇ ಇಟ್ಬಿಟ್ಟು ಅದನ್ನು ನಮಗೆ ಎಲ್ಲಿ ಗಿಡ ನೆಡಬೇಕು ಅಂತ ಇದ್ದಾಗ ಆ ಜಾಗಕ್ಕೆ ತಗೊಂಡೋಗಿ ಅವಾಗ ಚೀಲ ಓಪನ್ ಮಾಡಿ ನಾವು ಅದನ್ನ ಇಡ್ತೇವೆ. ಈ ರೀತಿಯ ಕೆಲಸ ನಡೆಯುತ್ತೆ. ಅದು SBM ಅದು ಜಾಗ ಕ್ಲೀನ್ ಮಾಡೋದು, ಚರಂಡಿ ಕೆಲಸ ಈ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಇನ್ನೊಂದು 2-3 ದಿನದಲ್ಲಿ ನಾವು ಇಲ್ಲಿ ಪ್ಲಾಂಟೇಶನ್ ಸ್ಟಾರ್ಟ್ ಮಾಡ್ತೇವೆ. ಅದಕ್ಕೆ ಇರುವಂಥ ಕೆಲವು ಗಿಡಗಳನ್ನೆಲ್ಲ ಮೊದಲನೇ ವಾತಾವರಣಕ್ಕೆ ಸೆಟ್ ಆಗಲಿ ಅಂತ ನಾವು ಗಿಡಗಳನ್ನ ತಂದು ಇಲ್ಲಿ ಇಟ್ಕೊಂಡಿದ್ದೇವೆ. ಹೀಗೆ ನಡೀತಾ ಇದೆ. ನಮ್ಮ ಎಲ್ಲ ವೀಕ್ಷಕರು ಇಷ್ಟೊತ್ತು ನಮ್ಮ ಚಾನಲ್ನ ಗಮನಿಸಿದ್ದಕ್ಕೆ, ವಿಚಾರವನ್ನು ತಿಳ್ಕೊಂಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದ. ಇದು ನಿಮಗೆ ಇಷ್ಟ ಆಗಿದೆ, ನಿಮಗೆ ಇದು ಖುಷಿಯಾಗಿದೆ, ಇದು ನಮ್ಮ ಇವತ್ತಿನ ಅನುಕೂಲಕ್ಕೆ ಅವಶ್ಯಕತೆ ಇದೆ ಅಂದರೆ ಅದನ್ನು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ ಫಾರ್ವರ್ಡ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ನಾವು ನಮ್ಮ ಗುರಿ ಇಟ್ಟಿರೋದು, ಇದು ರೈತರ ಚಾನಲ್ಲು, ಕೋಟಿ ಚಂದಾದಾರ ಆಗಬೇಕು. ಇದಕ್ಕೆ ನೀವು ಸೇರಿ ಕೋಟಿ ಚಂದಾದಾರ ಆಗೋವರೆಗೂ ಇದು ನಿರಂತರವಾಗಿ ನಡೀಲಿ ಅನ್ನೋದು ನಮ್ಮದೊಂದು ಅಭಿಲಾಷೆ. ಅದಕ್ಕೆ ನೀವೆಲ್ಲರೂ ಸಹಕರಿಸ್ತಾ ಇರೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ನಮಸ್ತೆ. ನಿಮ್ಮ ಪಾಸಿಟಿವ್ ತಮ್ಮಯ್ಯ.